ಮಂಗಳೂರು ಅನನ್ಯ ಭಟ್ ಧರ್ಮಸ್ಥಳದಿಂದ ನಾಪತ್ತೆಯಾಗಿದ್ದಾಳೆ ಅಂತ ಸುಳ್ಳು ಆರೋಪ ಮಾಡಿದ್ದ ಸುಜಾತ ಭಟ್ ಪ್ರಕರಣದ ತನಿಖೆಯನ್ನ ಎಸ್ಐಟಿಗೆ ವಹಿಸಲಾಗಿತ್ತು. ಇವತ್ತು ವಿಚಾರಣೆಗಾಗಿ ಸುಜಾತ ಭಟ್ ಬೆಂಗಳೂರಿನಿಂದ ಬೆಳಿಗ್ಗೆ ಐದು ಗಂಟೆಗೆ ಬೆಳ್ತಂಗಡಿ ಎಸ್ಐಟಿ ಕಚೇರಿಗೆ ವಿಚಾರಣೆಗಾಗಿ ಹಾಜರಾಗಿದ್ದಾರೆ. ಮಗಳ ನಾಪತ್ತೆ, ಕೊಲೆ ಅಂತ ಹಲವು ಕತೆಗಳನ್ನು ಕಟ್ಟಿದ್ದಂತಹ ಸುಜಾತ ಭಟ್ ಕೊನೆಗೂ ತನಗೆ ಮಗಳೇ ಇಲ್ಲ ಅಂತ ಬಾಯ್ಬಿಟ್ಟಿದ್ರು. ಬೇರೆಯವರು ಹೇಳ್ಕೊಟ್ಟಂತೆ ಸುಳ್ಳು ಹೇಳಿದ್ದಾಗಿ ಅವರು ತಪ್ಪೊಪ್ಕೊಂಡಿದ್ದಾರೆ. ಇದೀಗ ವಿಚಾರಣೆಯಲ್ಲಿ ಸುಜಾತ ಭಟ್ ಅವರಿಗೆ ಏನು ಉದ್ದೇಶ ಇತ್ತು, ಅವರ ಹಿಂದಿರುವ ಆ, ಆ, ಯಾರಿದ್ದಾರೆ, ಹಿಂದೆ ಅವರ ಹಿಂದೆ ಯಾರಿದ್ದಾರೆ, ಇದೆಲ್ಲದರ ಬಗ್ಗೆ ಬಾಯಿ ಬಾಯಿ ಬಿಡಿಸುವಂತಹ ಒಂದು ಉದ್ದೇಶ, ಬಾಯಿ ಬಿಡಿಸುವ ಸಾಧ್ಯತೆ ಇದೆ. ಪ್ರಣಬ್ ಮೋಹಂತಿ ಅವರ ನಿರ್ದೇಶನದ ಮೇರೆಗೆ ತನಿಖಾಧಿಕಾರಿ ಗುಣಪಾಲ್ ಅವರು ಸುಜಾತ ಭಟ್ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಆಗಸ್ಟ್ ಇಪ್ಪತ್ತ್ ಮೂರಕ್ಕೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಿದ್ರು. ಅನಾರೋಗ್ಯದ ನೆಪವೊಡ್ಡಿ ಆ, ಅವರು ಇಪ್ಪತ್ತೊಂಬತ್ತಕ್ಕೆ ವಿಚಾರಣೆಗೆ ಬರ್ತೀನಿ ಅಂತ ಸುಜಾತ ಭಟ್ ಹೇಳಿದ್ರು. ಆದರೆ ಆ, ಮಾಧ್ಯಮದ ಕಣ್ತಪ್ಪಿಸಿ ಇವತ್ತು ಬೆಳಿಗ್ಗೆ ಐದು ಗಂಟೆಗೆ ಅವರು ಕಚೇರಿಗೆ ಬಂದಿದ್ದಾರೆ. ಇವತ್ತು ಅನಿರೀಕ್ಷಿತವಾಗಿ ಬಂದಿರುವಂಥ ಹಿನ್ನೆಲೆಯಲ್ಲಿ ಎಸ್ ಐ ಟಿ ತಿಮರೋಡಿ ಮನೆಯ ಪರಿಶೀಲನೆ ಪ್ಲಾನ್ ಮಾಡ್ಕೊಂಡಿದ್ದು ಹಿನ್ನೆಲೆಯಲ್ಲಿ ಸ್ವಲ್ಪ ವಿಳಂಬ ಆಯಿತು, ಲೇಟ್ ಆಯಿತು. ಸುಜಾತ ಭಟ್ ತನಿಖೆ ಈಗ ಲೇಟ್ ಆಗಿ ಸ್ವಲ್ಪ ಆರಂಭ ಆಗಿದೆ. ಯಾಕಂದ್ರೆ ತಿಮರೋಡಿ ಮನೆ ಆ, ಏನು ಪರಿಶೀಲನೆ ಮಾಡೋದಕ್ಕೆ ಅಲ್ಲಿ ಆ, ಪ- ಕೆಲವು ದಾಖಲೆಗಳನ್ನು ಕಲೆ ಹಾಕೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ರು. ಹಾಗಾಗಿ ಸುಜಾತ ಭಟ್ ವಿಚಾರಣೆ ಸಡನ್ ಆಗಿ ಬಂದಿರೋದು ಸ್ವಲ್ಪ ಲೇಟ್ ಆಗಿದೆ. ದಿನೇ ದಿನೇ ಹೇಳಿಕೆಯನ್ನ ಬದಲಾಯಿಸ್ತಾ ಇದ್ರು ಸುಜಾತ ಭಟ್. ಈ ಪ್ರಕರಣದ ಬಗ್ಗೆ ತನಿಖೆ ಕೂಡ ನಡೆಯಲಿದೆ. ಯಾರು ಕುಮ್ಮಕ್ಕು ಕೊಟ್ಟಿದ್ರು ಸುಜಾತ ಭಟ್ ಅವರಿಗೆ, ಈ ತರ ಸುಳ್ಳು ಹೇಳೋದಕ್ಕೆ ಏನ್ ಕಾರಣ, ಇದೆಲ್ಲದ್ರ ಬಗ್ಗೆ ಕೂಡ ವಿಚಾರಣೆ ನಡೆಯುವಂತ ಸಾಧ್ಯತೆ ಇದೆ ಇವತ್ತಿನ ವಿಚಾರಣೆಯಲ್ಲಿ. ಈಗಾಗಲೇ ಸುಜಾತ ಭಟ್ಗೆ ಸಂಬಂಧಪಟ್ಟ ಹಾಗೆ ಶಿವಮೊಗ್ಗದ ರಿಪ್ಪನ್ಪೇಟೆ ಮತ್ತೆ ಕೊಡಗು, ವಿರಾಜಪೇಟೆ, ಉಡುಪಿಯ ಪರಿಕರದಿಂದ ಹಾಗೆ ಬೆಂಗಳೂರಿನಲ್ಲಿ ನಿವಾಸಿಯಾಗಿರುವ ಕಾರಣ ಅಲ್ಲಿಯೂ ಕೂಡ ತನಿಖೆಯನ್ನ ನಡೆಸಲಾಗತ್ತೆ. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ, ಅಪಪ್ರಚಾರದ ಆರೋಪದಡಿ ಈಗಾಗಲೇ ಯೂಟ್ಯೂಬರ್ ಸಮೀರ್ ಎಂ ಡಿ ತನಿಖೆ ಕೂಡ ನಡೀತಾ ಇದೆ. ಅನಧಿಕೃತ ಶವ ಹೂತು ಹಾಕಿದ ಸುಳ್ಳು ಪ್ರಕರಣದಲ್ಲಿ ಬಂಧಿತ ಆರೋಪಿ ಚಿನ್ನಯ್ಯನ ತನಿಖೆಯೂ ಕೂಡ ತೀವ್ರವಾಗಿ ನಡೀತಾ ಇದೆ. ಹಾಗೆ ಇನ್ನೊಂದು ಕಡೆಗೆ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ ವಿರುದ್ಧನೂ ಕೂಡ ನೋಟಿಸ್ ಜಾರಿಯಾಗಿದೆ. ರಾಜ್ಯಾದ್ಯಂತ ಭಕ್ತ ಏನು ಧರ್ಮಸ್ಥಳ ಭಕ್ತರ ಆಕ್ರೋಶ ಕೂಡ ಹೆಚ್ಚಾಗ್ತಾ ಇದೆ. ಅಂದ್ರೆ ಧರ್ಮಸ್ಥಳ ಹೆಸರಿಗೆ ಕಪ್ಪು ಮಸಿ ಬಳಿಯುವಂತಹ ಕೆಲಸ ಆಗ್ತಾ ಇದೆ ಅನ್ನುವಂತಹ ಒಂದು ಆಕ್ರೋಶ ಕೂಡ ಹೆಚ್ಚಾಗ್ತಾ ಇದೆ. ಪವಿತ್ರ ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ಮಾಡಿದ ಆರೋಪದಲ್ಲಿ ಈ ಗ್ಯಾಂಗ್ನ ವಿಚಾರಣೆ ತೀವ್ರವಾಗಿ ನಡೆಸಲಾಗ್ತಾ ಇದೆ. ಇನ್ನೊಂದು ಕಡೆ ಸೋಮವಾರಪೇಟೆ ಧರ್ಮಸ್ಥಳ ಹಾಗೂ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ಕಿಡಿಗೇಡಿಗಳು ಆ, ಅಪಪ್ರಚಾರದಲ್ಲಿ ತೊಡಗಿದ್ದು ಆ, ಕ್ಷೇತ್ರದ ಮೇಲೆ ತಪ್ಪು ಭಾವನೆ ಮೂಡುವಂತೆ ಮಾಡಲಾಗ್ತಾ ಇದೆ. ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ಒತ್ತಾಯಿಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ಭಕ್ತಾಭಿಮಾನಿಗಳ ವತಿಯಿಂದ ಆ, ಪಟ್ಟಣದಲ್ಲಿ ಸೋಮವಾರಪೇಟೆಯಲ್ಲಿ ಒಂದು ಪ್ರತಿಭಟನಾ ಮೆರವಣಿಗೆ ಕೂಡ ನಡೆಸಲಾಯಿತು. ಸಭೆಯಲ್ಲಿ ಮಾತನಾಡಿದಂತಹ ಸಚಿವ ಎಂ ಪಿ ಅಪ್ಪಚ್ಚುರಂಜನ್, ಶ್ರೀ ಕ್ಷೇತ್ರದ ಮೇಲೆ ನಿರಂತರ ಅಪಪ್ರಚಾರ ನಡೆಸ್ತಾ ಇರುವ ಸಮಾಜ ದ್ರೋಹಿಗಳನ್ನ ತಕ್ಷಣ ಬಂಧಿಸಬೇಕು ಅಂತ ಒತ್ತಾಯಿಸಿದ್ರು. ಧರ್ಮಸ್ಥಳದ ಬಗ್ಗೆ ಸಮೀರ್ ಎಂಬಾತ ಕಟ್ಟುಕತೆಯನ್ನು ಕಟ್ಟಿ ಜನರ ಹಾದಿ ತಪ್ಪಿಸ್ತಿದ್ದಾನೆ. ಈತನ ಹಿಂದೆ ವಿದೇಶಿ ಮೂಲದ ಕೈಗಳೂ ಕೂಡ ಅಡಗಿವೆ. ಕ್ಷೇತ್ರಕ್ಕೆ ಧಕ್ಕೆ ತರುವ ಕಾರ್ಯಕ್ಕೆ ಅಲ್ಲಿಂದಲೂ ಹಣ ಬಂದಿದೆ. ಈ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು. ಇದರೊಂದಿಗೆ ಮಹೇಶ್ ಶೆಟ್ಟಿ, ಗಿರೀಶ್ ಮಟ್ಟಣ್ಣನವರ್, ವಕೀಲ ದ್ವಾರಕನಾಥ್ ಅವರನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಬೇಕು ಅಂತ ಆಗ್ರಹವನ್ನ ಕೂಡ ಮಾಡಿದ್ದಾರೆ. ಈಗ ತನಿಖೆ ನಡೀತಾ ಇದೆ. ಯಾರ್ಯಾರು ಆ, ಯಾರ್ಯಾರ ಮೇಲೆ ಯಾವ ರೀತಿಯ ಆಪಾದನೆ ಬಂದಿದೆ, ಅದು ಎಲ್ಲಿ ಯಾವ್ದು ಯಾವುದು ಸುಳ್ಳು, ಯಾವುದು ಸತ್ಯ, ಇದೆಲ್ಲವೂ ಕೂಡ ಎಸ್ ಐ ಟಿ ತನಿಖೆಯಿಂದ ಹೊರಬೀಳಲಿದೆ. ಈಗ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಏನಿದ್ದಾನೆ, ಆತನ ಹೇಳಿಕೆಗಳು ಆ, ಎಷ್ಟು ಸತ್ಯವಾಗಿದೆ, ಎಷ್ಟು ಸುಳ್ಳು, ಅದೆಲ್ಲವೂ ಕೂಡ ಕೂಡ ಪು- ಪರಿಶೀಲನೆ ಆಗ್ತಾ ಇದೆ. ಇನ್ನೊಂದು ಕಡೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತೆ ಗಿರೀಶ್ ಮಟ್ಟಣ್ಣವರು ಮತ್ತೆ ಸುಜಾತ ಭಟ್, ಆ, ಇನ್ನೊಂದು ಕಡೆ ಸಮೀರ್, ಇವರೆಲ್ಲರ ವಿಚಾರಣೆಯಿಂದ ಏನೇನಾಗಿದೆ, ಏನಾದರೂ ಪ್ಲಾನ್ ಮಾಡ್ಕೊಂಡು ಈ ತರ ಮಾಡಿದ್ರ ಅಥವಾ ಆ, ನಿಜವಾಗ್ಲೂ ಕೂಡ ಅವ್ರು ಹೇಳ್ತಾ ಇರೋದೆಲ್ಲ ಸತ್ಯವಾ, ಇದೆಲ್ಲವೂ ಕೂಡ ಎಸ್ ಐ ಟಿ ತನಿಖೆಯಿಂದ ಹೊರಬೀಳಬೇಕಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.